ಕಾಶಿ ವಿಶ್ವನಾಥ ದೇವಸ್ಥಾನದ ವಿಚಾರವಾಗಿ ವಾದ ವಿವಾದಗಳು ನಡೆದು ಈ ದಿನ ವಾರಣಾಸಿ ಜಿಲ್ಲಾ ನ್ಯಾಯಾಲಯ ತೀರ್ಪು ನೀಡಿದೆ. ಪೂಜೆ ಮಾಡಲು ನ್ಯಾಯಾಲಯ ಅವಕಾಶ ನೀಡಿರುವುದು ಸಂತಸದ ವಿಚಾರ ಎಂದು ಮಾಜಿ ಉಪಮುಖ್ಯಮಂತ್ರಿಗಳಾದ ಕೆಎಸ್ ಈಶ್ವರಪ್ಪನವರು ಮಾಧ್ಯಮ ಮಿತ್ರರಿಗೆ ತಿಳಿಸಿದ್ದಾರೆ.
ಆ ದೇವಸ್ಥಾನವನ್ನು ಒಡೆದು ಔರಂಗಜೇಬ್ ಯಾವುದೋ ಕಾಲದಲ್ಲಿ ಮಸೀದಿ ಕಟ್ಟಿದ್ರ ಬಗ್ಗೆ ವಾದ ವಿವಾದಗಳು ನಡೆದು ಇವತ್ತು ವಾರಣಾಸಿ ಜಿಲ್ಲಾ ನ್ಯಾಯಾಲಯ ಒಂದು ತೀರ್ಪು ಕೊಟ್ಟಿದೆ. ಅದು ಔರಂಗಜೇಬನ ಕಾಲದಲ್ಲಿ ಅದನ್ನು ಒಡೆದು, ಹಿಂದೂ ದೇವಸ್ಥಾನವನ್ನು ಒಡೆದು ಅಲ್ಲಿ ಒಂದು ಮಸೀದಿ ಕಟ್ಟಿದ್ದು ಹೌದು. ಅದಕ್ಕೆ ಅನೇಕ ದಾಖಲೆಗಳ ಸಮೇತ ಪುರಾತತ್ವ ಇಲಾಖೆ ಅವರು ಕೊಟ್ಟಂಥ 800 ಪುಟದ ವರದಿಯ ಮೇಲೆ ಇವತ್ತು ನ್ಯಾಯಾಲಯ ತೀರ್ಪು ಕೊಟ್ಟಿದೆ. ಅದು ನೆಲಮಾಳಿಗೆನಲ್ಲಿ ಹಿಂದೂ ದೇವಸ್ಥಾನದ ಹಿಂದೂಗಳ 10 ಮೂರ್ತಿಗಳು ಸಿಕ್ಕಿದೆ. ಅಲ್ಲಿ ಇವತ್ತಿನಿಂದ 7 ದಿನದಲ್ಲಿ ಪೂಜೆ ಮಾಡೋದಕ್ಕೆ ಅವಕಾಶ ಕೊಡಬೇಕು ಅನ್ನೋಂಥ ಒಂದು ಆದೇಶ ಇವತ್ತು ಕೊಟ್ಟಿರೋದು ಇಡೀ ಹಿಂದೂ ಸಮಾಜದ ಎಲ್ಲ ಹಿಂದೂಗಳಿಗೂ ಕೂಡ ಒಂದು ರೀತಿ ಸಂತೋಷದ ವಿಚಾರ. ಇವತ್ತು ಅಯೋಧ್ಯೆಯ ರಾಮ ಮಂದಿರವನ್ನ ಪುನರ್ ಪ್ರತಿಷ್ಠಾಪನೆ ನಾವು ಮಾಡ್ತೀವಿ ಅನ್ನೋಂಥ ಕನಸಿತ್ತಷ್ಟೇ ನಮ್ಗೆಲ್ಲರೂ ಕೂಡ. ನಮ್ಮ ಜನ್ಮದಲ್ಲಿ ನಾವು ಬದುಕಿರ್ಬೇಕಾದ್ರೆ ಅದು ನೋಡ್ತೀವ ಅನ್ನೋಂಥ ನಂಬಿಕೆ ಕೂಡ ನಮ್ಗೆ ಇರಲಿಲ್ಲ. ಕನಸು, ಆ ಭಗವಂತನ ಆ ಅಪೇಕ್ಷೆ ಇತ್ತು, ಆಸೆ ಇತ್ತು. ನಾವೆಲ್ಲ ಜೀವಂತವಾಗಿರ್ಬೇಕಾದ್ರೆ ಭವ್ಯ ರಾಮ ಮಂದಿರ ಆಯ್ತು. ಅದೇ ಪ್ರಕಾರ ನಾವು ಜೀವಂತವಾಗಿರೋಂಥ ಸಂದರ್ಭದಲ್ಲೇ ಇವತ್ತು ಕಾಶಿ ವಿಶ್ವನಾಥನ ಒಂದು ತೀರ್ಪು ಬಂದಿದೆ.